ಓಂ ನಮಃ ಶಿವಾಯ. ವೀಕ್ಷಕರೇ, ವಿಭೂತಿ ಬಗ್ಗೆ ತಿಳಿಸಿದ್ದೇನೆ, ಆ ಸಾಕಷ್ಟು ಜನ ಇಷ್ಟಪಟ್ಟಿದ್ದೀರಾ. ಈಗ ನಾನು ಶ್ರೀಗಂಧ, ಹಣೆಗೆ ಶ್ರೀಗಂಧ ಹಚ್ಚುವುದರಿಂದ ಏನಾಗ್ತದೆ ಅಂತ ತಿಳಿಸ್ತೇನೆ. ಏನಪ್ಪ ಒಂದು ಆಚರಣೆಗಳು ಹಿಂದೂ ಧರ್ಮದಲ್ಲಿ, ಭಾರತ ದೇಶದಲ್ಲಿ ಏನ್ ನಡ್ಕೊಂಡ್ ಬಂದಿದ್ದೇವೆ, ತುಂಬಾ ವಿಶೇಷವಾಗಿವೆ. ಶ್ರೀಗಂಧ, ಚಂದನ, ಇದಕ್ಕೆ ಕಾರಕತ್ವ ಶುಕ್ರನಿಗೆ ಸಂಬಂಧಪಟ್ಟಿರುತ್ತದೆ, ಶುಕ್ರಗ್ರಹನಿಗೆ. ನೋಡಿ, ಶುಕ್ರ ಅಂದ್ರೆ ರಿಚ್ನೆಸ್. ಈ ಒಂಬತ್ತು ಗ್ರಹಗಳಲ್ಲಿ ಶ್ರೀಮಂತಿಕೆಯನ್ನ ಅತಿಯಾಗಿ ಕೊಡೋದು ಯಾರಾದ್ರೂ ಇದ್ರೆ, ಶ್ರೀಮಂತಿಕೆಯನ್ನ ರೆಪ್ರೆಸೆಂಟೇಟ್ ಮಾಡೋದು, ಏನೊಂದು ಸೆಂಟ್ ಆಗಿರ್ಬೋದು, ಒಂದು ಕಾರು, ಹೈಲಿ ಏನು ಇಂಪೋರ್ಟೆಡ್ ಕಾರುಗಳು, ಇಂಪೋರ್ಟೆಡ್ ಸೆಂಟ್ಗಳು, ತುಂಬಾ ವಿಶೇಷವಾದ ಬಟ್ಟೆಗಳು, ಫರ್ನಿಚರ್ಸು, ಏನು ರಿಚ್ನೆಸ್ ಅಂತ ಏನ್ ಕರಿತೀರಾ, ಎಲ್ಲದಕ್ಕೂ ಅಧಿಪತಿ ಶುಕ್ರ ಆಗಿರ್ತಾನೆ. ಇಂಥ ಶುಕ್ರನನ್ನ ಆಕ್ಟಿವೇಟ್ ಮಾಡ್ಕೋಬೇಕಂದ್ರೆ ಶ್ರೀಗಂಧವನ್ನ ಹಚ್ಕೋಬೇಕು. ಹಿಂದೆ ಮನೆಗಳಲ್ಲಿ ಆ ಶ್ರೀಗಂಧದ ಕೊರಡು ಇರ್ತಾ ಇತ್ತು, ಸಾಣೆ ಕಲ್ಲು ಇರ್ತಾ ಇತ್ತು. ಈಗ ಆ ಇದೆಯೋ ಅಥವಾ ಇಲ್ವೋ, ಅಥವಾ ಆ ಸಂಸ್ಕೃತಿನೇ ಮಾಯ ಆಗ್ಬಿಟ್ಟಿದೆಯೋ ಗೊತ್ತಿಲ್ಲ. ಆದ್ರೆ ಮತ್ತೆ ಮರಳಿ ಹಿಸ್ಟ್ರಿ ರಿಪೀಟ್ಸ್ ಅನ್ನೋ ಹಾಗೆ ಮತ್ತೆ ಶ್ರೀಗಂಧವನ್ನು ಹಚ್ಚೋದು ಜನ ಕಲಿಬೇಕು, ಕಲಿತಾರೆ ಕೂಡ. ನೋಡಿ, ಆ ಮರಗಳಲ್ಲೇ ತಗೊಳ್ಳಿ. ಮರಗಳಲ್ಲೇ ತಗೊಂಡ್ರೆ ಅತಿ ರಿಚ್ ಆಗಿರೋ ಮರ ಯಾವ್ದಪ್ಪ ಜಗತ್ತಿನಲ್ಲಿ? ಶ್ರೀಗಂಧದ ಮರಕ್ಕೆ ಎಷ್ಟು ವ್ಯಾಲ್ಯೂ ಇದೆ. ಒಂದು ಸ್ಯಾಂಡಲ್, ಆ ಈಗ ಒಂದು ಸೋಪ್ ಅಂದ್ರೂ ಕೂಡ ಒಂದು ಮೈಸೂರು ಸ್ಯಾಂಡಲ್ ಅಂತಾನೆ ತಗೊಳ್ಳೋಣ. ಎಲ್ಲಾ ಸೋಪ್ಗಳಲ್ಲಿ ಸ್ಯಾಂಡಲ್ ಅಂತ ಬರೆದ್ರೆ ಅದಕ್ಕೆ ಹೆಚ್ಚು ವ್ಯಾಲ್ಯೂ ಇದೆ, ನೀವು ಕೂಡ ಅದನ್ನ ಹೆಚ್ಚಿನ ಗಾರಿಕೆಯಿಂದನೇ ನೋಡ್ತೀರಾ. ಹಾಗೆ ಆ ರಿಚ್ನೆಸ್ಗೆ ಕಾರಣ ಶ್ರೀಗಂಧ ಆಗಿರ್ತಾನೆ, ಶುಕ್ರ ಆಗಿರ್ತಾನೆ. ಈ ಶುಕ್ರನನ್ನ ಆಕ್ಟಿವೇಟ್ ಮಾಡ್ಕೋಬೇಕಂದ್ರೆ ನೀವು ಹಣೆಗೆ ನಿತ್ಯವೂ ಶ್ರೀಗಂಧವನ್ನ ಹಚ್ಕೊಳ್ಳಿ. ಇದರಿಂದ ಶುಕ್ರ ಆಕ್ಟಿವೇಟ್ ಆಗ್ತಾನೆ. ನಿಮಗೆ ಶ್ರೀಮಂತಿಕೆ ಏನು ಒಂದು ದಿನಕ್ಕೆ ಹರಿದು ಬರಲ್ಲ, ನೀವು ನಿರಂತರವಾಗಿ ಪಾಲಿಸಿ ಆ ಶ್ರೀಮಂತಿಕೆ ಹರಿದು ಬರುತ್ತೆ, ಆ ಒಳ್ಳೇದಾಗ್ತದೆ. ಇನ್ನು ಶುಕ್ರ ಆಯ್ದ, ನೆಕ್ಸ್ಟ್ ಮಂಗಳ ಗ್ರಹವನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕಂತ ಹೇಳ್ತೇನೆ. ನೋಡಿ, ಕುಂಕುಮವನ್ನು ಧರಿಸೋದ್ರಿಂದ ಕುಂಕುಮವನ್ನು ಧರಿಸೋದ್ರಿಂದ ಆ ಮಂಗಳ ಆಕ್ಟಿವೇಟ್ ಆಗ್ತಾನೆ. ನೋಡಿ, ಯಾವ್ದ್ಯಾವ್ದು ಕೆಂಪು ಅಂತ ಜಗತ್ತಿನಲ್ಲಿದೆ, ಕೆಂಪು ಕೆಂಪಾಗಿರೋದೆಲ್ಲ ಮಂಗಳ ಕಾರಕತ್ವಕ್ಕೆ ಒಳಪಡ್ತದೆ, ಮಂಗಳನ ಆಡಳಿತಕ್ಕೆ ಒಳಪಡ್ತದೆ. ಈ ಮಂಗಳನ ಆಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ರಕ್ತ ಸಂಚಾರ ಚೆನ್ನಾಗಾಗ್ತದೆ, ರಕ್ತ ಶುದ್ಧವಾಗಿರ್ತದೆ. ಹಣೆಯಲ್ಲಿ ಕುಂಕುಮ ಧರಿಸೋದ್ರಿಂದ ಏನು ಧೀಶಕ್ತಿ, ಕುಂಡಲಿನಿ ಶಕ್ತಿ ಜಾಗೃತವಾಗಿರ್ತದೆ. ಆ ಈ ರೀತಿ ಒಂದು ಮಂಗಳನನ್ನ ನೀವು ಆಕ್ಟಿವೇಟ್ ಮಾಡ್ಕೋಬಹುದು. ಇನ್ನು ಮೂರನೇದಾಗಿ ಹೇಳ್ಬೇಕಂದ್ರೆ ಶನಿದೇವರು. ಶನಿದೇವರನ್ನ ಆಕ್ಟಿವೇಟ್ ಮಾಡ್ಕೋಬೇಕಂದ್ರೆ ಹೇಗ್ ಮಾಡ್ಬೇಕು ಶನಿಗ್ರಹವನ್ನ ಅಂದ್ರೆ, ನೋಡಿ, ತಲೆಯಲ್ಲಿ ಎಣ್ಣೆ ಹಚ್ಕೋಬೇಕು. ತಲೆಯಲ್ಲಿ ಎಣ್ಣೆ ಹಚ್ಕೋಬೇಕು ದಿನ. ಆ ನೀವು ಶನಿ ಷಡ್ನಾಪುರಕ್ಕೆ ಹೋಗಿದ್ದೆ, ಶನಿ ಶಿಂಗ್ನಾಪುರ ಅಂತಾನೂ ಕರೀತಾರೆ, ಆ ಶಿರಡಿ ಪಕ್ಕದಲ್ಲಿದೆ. ಆ ನೀವು ಬಹಳಷ್ಟು ಜನ ಹೋಗಿರ್ಬೋದು, ಅಥವಾ ಹೋಗದೆ ಇದ್ರೆ ಯಾರು ಶನಿದೇವರು ಕಾಟಕ್ಕೆ ಒಳಪಟ್ಟಿದ್ದೀರ, ದಯವಿಟ್ಟು ಶನಿ ಷಡ್ನಾಪುರಕ್ಕೆ ಹೋಗಿ ಬನ್ನಿ. ಅದರಲ್ಲೂ ಕೂಡ ಒಂಬತ್ತನೇ ಮನೆಯಲ್ಲಿ ಏನಾದ್ರೂ ಶನಿಗೂ ಅಧಿಪತಿ ಆಗಿದ್ರೆ ಶನಿದೇವರನ್ನ ನೀವು ದಯವಿಟ್ಟು ದರ್ಶನ ಮಾಡಿ, ಒಳ್ಳೇದಾಗ ಸ್ಟಾರ್ಟ್ ಆಗ್ತದೆ. ನೋಡಿ, ಶನಿದೇವರನ್ನ ಆಕ್ಟಿವೇಟ್ ಮಾಡ್ಕೋಬೇಕಪ್ಪ ಅಂದ್ರೆ ನೀವು ತಲೆಗೆ ಎಣ್ಣೆ ಹಚ್ಕೊಳ್ಳಿ. ಮನೆಯಲ್ಲೇ ಅವನೇನ್ ಮಾಡಬಹುದಾದ ಪರಿಹಾರಗಳನ್ನು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಎಣ್ಣೆ ಯಾಕೆ ಹಚ್ಕೋಬೇಕು? ಈ ಶನಿ ಶಿಂಗ್ಣಾಪುರಕ್ಕೆ ಹೋದಾಗ ಆ ಶನಿದೇವರ ಮೇಲೆ ತಲೆ ಮೇಲಿಂದ ಎಣ್ಣೆ ಹಾಕ್ತಾನೆ ಇರ್ತಾರೆ. ಯಾಕಂದ್ರೆ ಸೂರ್ಯನ ಎಫೆಕ್ಟ್ ಶನಿದೇವರ ಮೇಲೆ ಬೀಳಬಾರ್ದು, ಶನಿದೇವರ ಮೇಲೆ ಸೂರ್ಯನ ಎಫೆಕ್ಟ್ ಬೀಳಬಾರ್ದು. ಸೂರ್ಯನಿಗೂ ಶನಿಗೂ ಆಗಿ ಬರೋದಿಲ್ಲ. ಶನಿದೇವರು ಸೂರ್ಯನ ಮಗನೇ ಆದರೂ ಕೂಡ ಇಬ್ಬರಿಗೂ ಆಗಿ ಬರಲ್ಲ, ಶನಿಗ್ರಹಕ್ಕೂ ಮತ್ತು ಸೂರ್ಯಗ್ರಹಕ್ಕೂ. ತಲೆ ಮೇಲೆ ಎಣ್ಣೆ ಇದ್ರೆ ಸೂರ್ಯನ ಎಫೆಕ್ಟ್ ಕಡಿಮೆ ಇರ್ತದೆ. ಹೀಗಿರೋದ್ರಿಂದ ಶನಿದೇವರು ಒಳ್ಳೇದಾಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಒಂದು ಪದ್ಧತಿ ಬಂದಿದೆ, ಎಣ್ಣೆಯನ್ನೇ ಹಚ್ಚೋದಿಲ್ಲ, ಕೈಗೆ ಎಣ್ಣೆ ಹತ್ತುತ್ತೋ ಅಥವಾ ಬಟ್ಟೆಗೆ ಎಣ್ಣೆ ಹತ್ತುತ್ತೋ ಅನ್ನೋ ಕಾರಣಕ್ಕೆ ಎಣ್ಣೆಯನ್ನು ಹಚ್ಚೋದೇ ಬಿಟ್ಬಿಟ್ಟಿದ್ದಾರೆ. ಹೀಗಾಗ್ಬಾರ್ದು. ಮಕ್ಕಳಿಗೆ ಮಕ್ಕಳಿಗೆ ಎಣ್ಣೆಯನ್ನು ಹಚ್ಕೊಂತ ಹೋಗಿ, ಶನಿದೇವರ ಆಶೀರ್ವಾದ ಸಿಗುತ್ತಲೇ ಹೋಗುತ್ತದೆ. ಹಿಂದೆ ಯಾವ ದಿನವೂ ಎಣ್ಣೆ ಹಚ್ತಿದ್ರು, ವಾರಕ್ಕೊಮ್ಮೆಯೋ ಹಬ್ಬಗಳಲ್ಲಿಯೋ ಎಣ್ಣೆ ಹಚ್ಕೊಂಡು ಸ್ನಾನ, ಅಭ್ಯಂಜನ ಸ್ನಾನವನ್ನೇ ಮಾಡ್ತಾ ಇದ್ರು. ಇದಕ್ಕೆಲ್ಲ ಶನಿದೇವರ ಆಶೀರ್ವಾದ ಸಿಗ್ತಾ ಇತ್ತು. ಆದ್ರೆ ಈಗಿನ ಜನ ಮತ್ತು ಜನರೇಷನ್ ಆ ಒಂದು ಶಕ್ತಿಯನ್ನ ಕಡೆಗಣಿಸ್ತಾ ಇದೆ ಅಥವಾ ಮಿಸ್ ಮಾಡ್ಕೊಳ್ತಾ ಇದೆ. ಇದನ್ನು ಮಾಡಬೇಡಿ. ದಿನವೂ ನಿತ್ಯವೂ ತಲೆಗೆ ಎಣ್ಣೆ ಹಚ್ಕೊಳ್ಳಿ, ಶನಿದೇವರ ಆಶೀರ್ವಾದ ಸಿಗ್ತದೆ. ಆ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು, ಆ ತಲೆ ಕೂದಲಿಗೂ ಒಳ್ಳೇದು, ಆ ಏನು ಒಂದು ಮೆದುಳು ಒಂದು ಶಾಂತವಾಗಿರ್ತದೆ, ನಿಮ್ಮ ಮನಸ್ಸು ಶಾಂತವಾಗಿರ್ತದೆ. ಆ ಹೀಗೆ ಒಂದು ಶುಕ್ರನ ಆಶೀರ್ವಾದ ತಗೊಳ್ಳಿ, ಒಂದು ಮಂಗಳನ ಆಶೀರ್ವಾದ ತಗೊಳ್ಳಿ. ಕುಂಕುಮ ಹಚ್ಚೋದ್ರ ಮೂಲಕ, ಶ್ರೀಗಂಧ ಹಚ್ಚೋದ್ರ ಮೂಲಕ ಶುಕ್ರನ ಆಶೀರ್ವಾದ ತಗೊಳ್ಳಿ. ಮತ್ತು ತಲೆಗೆ ಎಣ್ಣೆಯನ್ನು ಹಚ್ಚಿಕೊಳ್ಳುವುದರ ಮೂಲಕ ಶನಿದೇವರ ಆಶೀರ್ವಾದ ತಗೊಳ್ಳಿ. ಇದೆಲ್ಲ ತುಂಬಾ ಸರಳ ವಿಷಯಗಳು. ಸರಳ ವಿಷಯಗಳೇ ತುಂಬಾ ದೊಡ್ಡ ಶಕ್ತಿಯನ್ನು ಕೊಡ್ತವೆ. ಇದನ್ನ ಪಾಲಿಸಿ, ನಿಮಗೆ ಒಳ್ಳೇದಾಗ್ಲಿ, ಶುಭವಾಗಲಿ.